ಚಿಂತಾಮಣಿ ನಗರದ ಸುನ್ಸೆಟ್ಟಹಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ SMS function ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ 8073178244. ಮಣಿರವರ ಮೊಬೈಲ್ ನಂಬರ್ 9448664047. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ 8553408971. ತಂತ್ರಜ್ಞಾನ ಇಂದು ನಮ್ಮ ಅಂಗೈಯಲ್ಲಿದ್ದು, ಪ್ರಪಂಚದಲ್ಲಿ ಆಗುತ್ತಿರುವ ಆಗುಹೋಗುಗಳ ಬಗ್ಗೆ ಅಂತರ್ಜಾಲದ ಮೂಲಕ ಕ್ಷಣಾರ್ಧದಲ್ಲಿ ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿದ್ದು, ವಿದ್ಯಾರ್ಥಿಗಳು ದಾನಿಗಳು ಹಾಗೂ ಸರ್ಕಾರ ನೀಡುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆಯಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾ MC ಸುಧಾಕರ್ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ವೆಂಕಟಗಿರಿಕೋಟೆಯಲ್ಲಿನ ಸರ್ಕಾರಿ ನೂತನ ಪ್ರೌಢಶಾಲೆಯಲ್ಲಿ ದಾನಿಗಳಾದ ಶುಭ ರಾಮಚಂದ್ರಪ್ಪ ಮತ್ತು ಆನಂದ ರಾಜಗೋಪಾಲ್ ಹಾಗೂ ಓಸಾಟ್ Educational Charitable Trust Bengaluru, One School at a Time ಸಹಯೋಗದಲ್ಲಿ 1 ಕೋಟಿ 25 ಲಕ್ಷ ರು ವೆಚ್ಚದಲ್ಲಿ ಆರು ಶಾಲಾ ಕೊಠಡಿಗಳು ಮತ್ತು ಬಾಲಕ ಮತ್ತು ಬಾಲಕಿಯರ ಶೌಚಾಲಯಗಳ ಕಟ್ಟಡಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾ MC ಸುಧಾಕರ್ ಅವರು ಹಾಗೂ ಇವರ ತಂದೆ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿರವರು ಭಾಗವಹಿಸಿ ನೂತನ ಶಾಲಾ ಕೊಠಡಿಗಳನ್ನು ಉದ್ಘಾಟನೆ ಮಾಡಿ ಶಾಲಾ ಮಕ್ಕಳಿಗೆ ಹಾಗೂ ಕಟ್ಟಡದ ದಾನಿಗಳಿಗೆ ಶುಭ ಹಾರೈಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉನ್ನತ ಶಿಕ್ಷಣ ಸಚಿವ ಡಾ MC ಸುಧಾಕರ್ ಅವರು ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಇಂದು ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆಯಾಗುತ್ತಿದ್ದು, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಮ್ಮ ದೇಶದ ಮಕ್ಕಳು ದೊಡ್ಡ ಮಟ್ಟದಲ್ಲಿ ಜಗತ್ತಿನ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ನಮ್ಮ ಛಾಪನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸುವುದು ನಾವು ನೋಡಿದ್ದೇವೆ. ತಂತ್ರಜ್ಞಾನ ನಮ್ಮ ಅಂಗೈಯಲ್ಲಿದ್ದು, ಪ್ರಪಂಚದಾದ್ಯಂತ ನಡೆಯುವ ಕ್ಷಣ ಕ್ಷಣದ ಮಾಹಿತಿ ಅಂತರ್ಜಾಲದ ಮೂಲಕ ಕ್ಷಣಾರ್ಧದಲ್ಲಿ ನಮಗೆ ಮಾಹಿತಿ ಸಿಗುತ್ತದೆ. ಜನಸಂಖ್ಯೆಯಲ್ಲಿ ಚೈನಾ ದೇಶವನ್ನು ನಮ್ಮ ಭಾರತ ಹಿಂದಕ್ಕಿಟ್ಟಿದ್ದು, ತಂತ್ರಜ್ಞಾನದಲ್ಲೇ ಹಿಂದೆ ಇದ್ದೇವೆ. ನಮ್ಮ ದೇಶದ ಜನಸಂಖ್ಯೆಯನ್ನು ನೋಡಿದಾಗ ಈಗಿನ ಕಾಲಕ್ಕೆ ನಿರೀಕ್ಷಿತ ಮಟ್ಟಕ್ಕೆ ನಾವು ಗುಣಮಟ್ಟದ ಶಿಕ್ಷಣ ಕೊಡಲು ಆಗುತ್ತಿಲ್ಲ. ಈ ನಿಟ್ಟಿನಲ್ಲಿ ಶಿಕ್ಷಣದ ವೇಗವನ್ನು ಹೆಚ್ಚಿಸಲು ಸರ್ಕಾರ ಹಲವಾರು ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದು, ಜೊತೆಗೆ ದಾನಿಗಳ ಸಹಕಾರ ಕೂಡ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ಸಿಗುತ್ತಿದ್ದು, ವಿದ್ಯಾರ್ಥಿಗಳು ಸರ್ಕಾರ ಹಾಗೂ ದಾನಿಗಳು ನೀಡುವ ಸೌಲಭ್ಯಗಳನ್ನು ಪಡೆದುಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆದು ಉತ್ತಮ ಫಲಿತಾಂಶವನ್ನು ಪಡೆಯುವುದರ ಮೂಲಕ ಶಾಲೆಗೆ, ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕೆಂದು ಶುಭ ಹಾರೈಸಿದ ಅವರು, ಸರ್ಕಾರಿ ನೂತನ ಪ್ರೌಢಶಾಲೆಯಲ್ಲಿ ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಲು ಮುಂದಾಗಿರುವ ಓಸಾಟ್ ಸಂಸ್ಥೆಯವರಿಗೆ ಹಾಗೂ ದಾನಿಗಳಾದ ರಂಗಾರೆಡ್ಡಿರವರ ಕುಟುಂಬಕ್ಕೆ ಬಡ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ಈ ಸಂದರ್ಭದಲ್ಲಿ ಈ ವಾಹನ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಪೌರಾಯುಕ್ತ ಜಿ.ಎನ್. ಚಲಪತಿ, ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ಮುನಿಕೆಂಪಣ್ಣ, ಓಸಾಟ್ ಸಂಸ್ಥೆಯ ಅಧ್ಯಕ್ಷ ವಾದಿರಾಜ್ ಭಟ್, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಾಬುರೆಡ್ಡಿ, ನಗರಸಭೆ ಸದಸ್ಯರಾದ ಜೈಬಿ ಮುರಳಿ, ಎಸ್ಡಿಎಂಸಿ ಅಧ್ಯಕ್ಷ ಗೋವಿಂದರಾಜ್, ಗುರಪ್ಪ, ಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್, ಅಕ್ಷರ ದಾಸೋಹ ನಿರ್ದೇಶಕ ಸುರೇಶ್ ಸೇರಿದಂತೆ ಓಸಾಟ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮಕ್ಕಳೇ, ನಿಧಾನವಾಗಿ.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.
ಬಹಳ ಸುದಿನ ಇವತ್ತು, ಒಂದು ಒಳ್ಳೆ ಒಂದು ಸೌಲಭ್ಯ ಇವತ್ತು ನಮ್ಮ ಚಿಂತಾಮಣಿಯವರೇ ಆಗಿರ್ತಕ್ಕಂಥ ತೈಲಗಿರಿ ಲಕ್ಷ್ಮಮ್ಮ ಮತ್ತು ವೆಂಕಟರಾಯಪ್ಪನವರ ಕುಟುಂಬ ಹಾಗೂ ನಂಜಮ್ಮ ನಾರಾಯಣ ರೆಡ್ಡಿ ಅವರ ಕುಟುಂಬ, ಇವರ ನೆನಪಿನಲ್ಲಿ ಅವರ ಮಕ್ಕಳು, ಮೊಮ್ಮಕ್ಕಳು ಆಗಿರ್ತಕ್ಕಂಥ ಶುಭ ರಾಮಚಂದ್ರ ಮತ್ತು ಅವರ ಪತಿಯವರಾಗಿರ್ತಕ್ಕಂಥ ಆನಂದ ರಾಜಗೋಪಾಲ್ ಅವರು, ಅವರ ಸೋದರರಾಗಿರ್ತಕ್ಕಂಥ ಶ್ರೀಧರ್ ಮೂರ್ತಿ ಅವರು ಮತ್ತು ಕುಟುಂಬಸ್ಥರು, ಇವರು ನಮ್ಮೂರಿಗೆ ಏನಾದರೂ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ಅವರು ಓಸ್ಯಾಟ್ನ One School at a Time ಇವರ ಸಹಯೋಗದೊಂದಿಗೆ ಇವತ್ತು ಸುಮಾರು 1 ಕೋಟಿ 25 ಲಕ್ಷಗಳಲ್ಲಿ 6 ಕೊಠಡಿ ಮತ್ತು ಬಾಲಕ ಬಾಲಕಿಯರ ಪ್ರತ್ಯೇಕ ಶೌಚಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ನಾನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಮತ್ತು ರಾಜ್ಯ ಸರ್ಕಾರದ ಒಬ್ಬ ಮಂತ್ರಿಯಾಗಿ, ತಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಇವತ್ತು ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಸುಧೀರ್ ಅವರು ಹೇಳಿದಾಗೆ ಬಹಳಷ್ಟು ಬದಲಾವಣೆ ಆಗಬೇಕಾಗಿದೆ. ತಂತ್ರಜ್ಞಾನ ಇವತ್ತು ನಮ್ಮ ಅಂಗೈಯಲ್ಲಿದೆ. ಅಂಗೈಯಲ್ಲಿ ತಂತ್ರಜ್ಞಾನ ಇವತ್ತು ಇಟ್ಕೊಂಡು ಪ್ರಪಂಚದಲ್ಲಿ ಆಗ್ತಾ ಇರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ನೀವು ಅಂತರ್ಜಾಲದ ಮುಖಾಂತರ ಸುಮ್ಮನೆ ನೀವು ಅಲ್ಲಿ ಟೈಪ್ ಮಾಡಿದ್ರೆ ಸ್ಕೂಲ್ಸ್ ಇನ್ ಅಮೇರಿಕಾ ಅಥವಾ ಸ್ಕೂಲ್ಸ್ ಇನ್ ಯುರೋಪ್ ಅಂತ ಹೇಳಿದ್ರೆ ನಿಮಗೆ ಅದರ ಚಿತ್ರಣ ಬರ್ತದೆ. ಯಾವ ರೀತಿಯಲ್ಲಿ ಮುಂದುವರೆದಿದೆ ಆ ದೇಶಗಳು, ಯಾವ ರೀತಿ ಇದೆ ಈ ಒಂದು ಪ್ರತ್ಯೇಕವಾದಂಥ ಶಿಕ್ಷಣದ ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ಆದರೆ ಯಾಕೆ ನಮ್ಮ ದೇಶದಲ್ಲಿ ಇದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಪ್ರಶ್ನೆ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು ಚೈನಾ ಇಂದ. ಚೈನಾನ ಹಿಂದಕ್ಕೆ ಬಿಟ್ಟಿದ್ದೀವಿ ನಾವು. ಚೈನಾನ ಹಿಂದಕ್ಕೆ ನಾವು ಅದರಲ್ಲಿ ನಂಬರ್ 1 ಆಗಿದ್ದೀವಿ. ಅಂಥದ್ರಲ್ಲಿ ಇವತ್ತು 140 ಕೋಟಿ ಮೀರಿಸಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ನಾವು ಇದು ಮಾಡಲಿಕ್ಕೆ, ಸರ್ಕಾರಗಳೇ ಮಾಡಲಿಕ್ಕೆ ಭಾಳಷ್ಟು ಕಷ್ಟದ ಪರಿಸ್ಥಿತಿ ಇದೆ. ಯಾಕಂದರೆ ಆದ್ಯತೆಗಳು ನಮ್ಮಲ್ಲಿ ಭಾಳಷ್ಟಿದ್ದಾವೆ. ನನ್ನ ಪ್ರಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಆದ್ಯತೆಗಳು ಸರ್ಕಾರಗಳು ಕೊಡಬೇಕು. ಆದರೆ ಎಷ್ಟು ವೇಗವಾಗಿ ಪ್ರಪಂಚ ಸಾಗ್ತಾ ಇದೆ ಅಂತದನ್ನು ನೋಡಿದಾಗ ಜನರ ನಿರೀಕ್ಷೆಗಳು ಕೂಡ, ಬೇರೆ ವಿಚಾರದಲ್ಲೂ ಕೂಡ ಜನರ ನಿರೀಕ್ಷೆಗಳು ಬಹಳಷ್ಟಿದೆ. ಒಂದು ರಸ್ತೆ ಇರ್ಬೋದು, ಬೇರೆ ಬೇರೆ ಮೂಲಭೂತ ಸೌಲಭ್ಯ ಇರ್ಬೋದು, ಇನ್ನು ಇತರೆ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಈಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೆಚ್ಚು ಅದಕ್ಕೆ ಒತ್ತು ನೀಡ್ತಕ್ಕಂಥ, ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣದಿಂದ ಶಿಕ್ಷಣ ಮತ್ತು ಆರೋಗ್ಯದ ಕ್ಷೇತ್ರದ ಕಡೆ ಎಲ್ಲೋ ಒಂದು ಕಡೆ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ವೇನೋ ನಾವು ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಜನರ ನಿರೀಕ್ಷೆ ಬಹಳಷ್ಟಿದೆ. ನಾನೀಗ ಕೆಲವು ಉದ್ಘಾಟನೆ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದಾಗ ನಾವು ಆ ಬೇಡಿಕೆಗಳ ಪಟ್ಟಿ ನೋಡಿದಾಗ ಬಹುಶಃ ಈಗಿನ ವ್ಯವಸ್ಥೆಯಲ್ಲಿ ನಾವು ಎಷ್ಟು ಹಣ ತರಲಿಕ್ಕೆ ಸಾಧ್ಯ ಇದೆ, ಆ ಹಣವನ್ನು ಯಾವ ರೀತಿ ಹೊಂದಿಸ್ಬೋದು, ಇವತ್ತು ನಮ್ಮಲ್ಲಿರ್ತಕ್ಕಂಥ ಬಡವರು ಮತ್ತು ಶ್ರೀಮಂತರು ಅಂತಕ್ಕಂಥ ದೊಡ್ಡ ಅಂತರ ಏನಿದೆ ಮತ್ತು ಏನು ಇವತ್ತು ಬಹಳಷ್ಟು ಜನ ಒಂದು ಸಂಪಾದನೆ ಮಾಡ್ತಕ್ಕಂಥದ್ದನ್ನು ಅವರು ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥದ್ದನ್ನು ನೋಡಿದಾಗ ಕೇವಲ 4ರಿಂದ 5% ಒಳಗೆ ಇರ್ತಕ್ಕಂಥ ಇನ್ಕಮ್ ಟ್ಯಾಕ್ಸ್ ಅಸೆಸ್ಸೀಸ್ ಯಾರಿದ್ದಾರೆ, ಅವರು ಮಿಕ್ಕ ಉಳಿದಂಥ 95%ಗೆ ಒಂದು ಆಸರೆ ಆಗಿರ್ತಕ್ಕಂಥದ್ದು. ಆದರೆ ಇನ್ಕಮ್ ಟ್ಯಾಕ್ಸ್ ಒಂದೇ ಅಲ್ಲ, ಇವತ್ತು ಬೇರೆ ರೀತಿಯಲ್ಲಿ ಸರ್ಕಾರಗಳು ಒಂದು ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ಬ್ರ್ಯಾಕೆಟ್ಗೆ ಬರೋದಿಲ್ಲ ಅಂತ ಹೇಳಿ ಈಗ ಬೇರೆ ರೂಪದಲ್ಲಿ ಇವತ್ತು GST ರೂಪದಲ್ಲಿ ಏನು ನಾವು ಪೆಟ್ರೋಲು, ಡೀಸೆಲ್ಲು ಮತ್ತು ನಾವು ಖರೀದಿ ಮಾಡ್ತಕ್ಕಂಥ ಇತರೆ ಪದಾರ್ಥಗಳ ಮುಖಾಂತರ ಪ್ರತಿಯೊಬ್ಬ ಈ ದೇಶದ ನಾಗರಿಕರು ಟ್ಯಾಕ್ಸ್ ಕಟ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಪಂಚದಲ್ಲೂ ಬೇರೆ ಕಡೆ ಕೂಡ ಆ ವ್ಯವಸ್ಥೆ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇಷ್ಟು ದೊಡ್ಡ ಜನಸಂಖ್ಯೆ ಉಳ್ತಕ್ಕಂಥ ದೇಶಕ್ಕೆ ನಾವು ನಮ್ಮ ರಾಜ್ಯದಲ್ಲಿ ಬಹುಶಃ ನಾನು ಹೇಳಬೇಕಾದ್ರೆ ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ನಾವೆಲ್ಲರೂ ಪುಣ್ಯವಂತರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ಹೈದರಾಬಾದ್ ಕರ್ನಾಟಕದ ಭಾಗದ ಪ್ರದೇಶಗಳ ಅಭಿವೃದ್ಧಿ ನೋಡಬೇಕು, ಬಾಂಬೆ ಕರ್ನಾಟಕದ ಭಾಗದ ಹಳ್ಳಿಗಳ ಅಭಿವೃದ್ಧಿಯನ್ನು ನೋಡಬೇಕು. ಇಲ್ಲ ಇತ್ತೀಚೆಗೆ ದೆಹಲಿಯಲ್ಲಿ ನಾನು ಕೆಲವು ಪ್ರದೇಶಗಳು ನಮ್ಮ ಕೇಂದ್ರದ ಒಂದು ನಮ್ಮ ದೇಶದ ಕೇಂದ್ರ ಆಡಳಿತ ಕ್ಯಾಪಿಟಲ್ ಅಲ್ಲಿ ನೀವು ಪರಿಸ್ಥಿತಿಗಳು ನೋಡ್ಬಿಟ್ರೆ ನಿಜವಾಗ್ಲೂ ಇನ್ನು ಯಾವಾಗ ನಮ್ಮ ದೇಶ ಬದಲಾಗುತ್ತೆ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಎಲ್ಲ ಆಡಳಿತದ ವ್ಯವಸ್ಥೆಯಿಂದ ಬದಲಾಗಬೇಕು ಅಂತಕ್ಕಂಥದ್ದು ಅಲ್ಲ, ನಮ್ಮ ಮನಸ್ಥಿತಿಗಳು ಬದಲಾಗಬೇಕು. ನಮ್ಮ ಮನಸ್ಥಿತಿಗಳು ಬದಲಾಗದೇ ಇದ್ರೆ ಯಾವ ಸಂಪೂರ್ಣ ಸ್ವಚ್ಛತಾ ಆಂದೋಲನ ಇರ್ಬೋದು, ಇಲ್ಲ ಅದಕ್ಕೆ ಹೊಸದಾಗಿ ಮೋದಿಯವರು ಮರುನಾಮಕರಣ ಮಾಡಿ ಸ್ವಚ್ಛ ಭಾರತ್ ಮಿಷನ್ ಅಂತ ಹೇಳಿರ್ಬೋದು. ಒಂದ್ ದಿವಸ ಎರಡು ದಿವಸ ಪೊರ್ಕೆ ಇಟ್ಕೊಂಡು ಮೋದಿ ಅವರು ಗುಡಿಸಿದ್ರೆ ಮಾತ್ರಕ್ಕೆ ಈ ದೇಶ ಗುಡ್ಸೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ನಾವು ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದೀವಿ. ಇಡೀ ದೇಶದಲ್ಲಿ ಪ್ಲಾಸ್ಟಿಕ್ ನಿಷೇಧ ಅಂತ ಹೇಳ್ತಾರೆ, ಆದರೆ ಮ್ಯಾನುಫ್ಯಾಕ್ಚರ್ ಅಟ್ the ಸೋರ್ಸಲ್ಲೇ ಎಲ್ಲಿ ಉತ್ಪಾದನೆ ಆಗುತ್ತೆ ಅಲ್ಲೇ ಇವತ್ತು ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡ್ತಕ್ಕಂಥ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕಿದೆ. ಇದೆಲ್ಲೇ ಒಂದು ಕಡೆ ಬರೀ ರಾಜಕೀಯ ಓಟ್ಗೋಸ್ಕರ ನಾವು ಬಣ್ಣ ಬಣ್ಣದ ಮಾತುಗಳನ್ನು ಆಡ್ತಕ್ಕಂಥದ್ದಕ್ಕೆ ಸೀಮಿತವಾಗಿದ್ದೀವಿ ವಿನ, ಕೇವಲ ಪ್ರಚಾರಕ್ಕೆ ಸೀಮಿತವಾಗಿದ್ದೀವಿ ವಿನ, ವಾಸ್ತವಿಕ ವಿಚಾರದಲ್ಲಿ ಕೆಲವು ಕ್ರಮಗಳು ಕೇಂದ್ರ ಸರ್ಕಾರ ತಗೋಬೇಕಾಗುತ್ತೆ. ನಾನು ಮೊನ್ನೆ ಕೆಲವು ಹಳ್ಳಿಗಳಿಗೆ ಹೋದಾಗ ಪ್ಲಾಸ್ಟಿಕ್ ಕವರ್ ನಮ್ಮ ಚಲಪತಿ ನಮ್ಮ EO ಇಲ್ಲೇ ಇದ್ದಾರೆ, ಎಷ್ಟು ಫೈನ್ ಹಾಕಿದ್ದೀವಿ, ಸುಮಾರು ಲಕ್ಷಾಂತರ ರೂಪಾಯಿ ಫೈನ್ ಹಾಕಿದ್ದೀವಿ. ಆದರೆ ಕೆಲವು ಹೂನಾರಗಳಲ್ಲೇ ಬರ್ತದೆ. ನಾನು ಅದಕ್ಕೆ ಆ ಹೂನಾರಗಳು ಈ ಟೋಪಿಗಳು ಹಾಕ್ಸ್ಕೊಳಕ್ಕೆ ಹೋಗೋದಿಲ್ಲ, ಬೇಡ ಅಂತ. ಆದರೆ ಅದನ್ನೇನಾದರೂ ನಾವು ನಿಷೇಧ ಮಾಡಿದ್ರೆ ಮತ್ತೆ ಅವರೆಲ್ಲ ನಮ್ಮನ್ನು ಬೈಕೊಳ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು ಅಂತ. ಈಗ ಆ ಪ್ಲಾಸ್ಟಿಕ್ಕು ಅದೇನೋ ಆ ಹೂನಾರಗಳು ನಾವು ಎಲ್ಲಿ ಎತ್ಕೊಂಡೋಗಿ ಇಟ್ಕೊಳೋದು ಹೇಳಿ? ನಾನು ಯಾಕೆ ಟೋಪಿ ಹಾಕ್ಸ್ಕೊಳಲ್ಲ ಅಂದರೆ, ಆ ಟೋಪಿ ಹಾಕ್ಕೊಂಡ್ಮೇಲೆ ನಾನು ಹಾಕ್ಕೊಂಡ್ಮೇಲೆ ನಾನು ಇನ್ನೊಬ್ರು ಕೊಡೋಕ್ಕಾಗತ್ತೆ ಅದನ್ನು? ನಾನು ಮನೆಯಲ್ಲಿ ಎಲ್ಲಿ ಇಟ್ಕೋಬೇಕು ಹೇಳಿ? ಎಷ್ಟು ಟೋಪಿಗಳು ಬರ್ತಾ ಇರ್ತವೆ ದಿನ. ಕನಿಷ್ಠ ಶಾಲು ಆದರೆ ನಾವು ಇನ್ನೊಬ್ರಿಗೆ ಒಂದು ಸೆಕೆಂಡ್ ಹಾಕಿರ್ತೀವಿ, ಇನ್ನೊಬ್ರು ಬಳಕೆ ಮಾಡಿಕೊಡ್ತಾರೆ. ಹೆಂಗಂತ ಹೇಳ್ಬಿಟ್ಟು ಮದುವೆ ಆಗೋರು ಎಲ್ಲರಿಗೂ ಟೋಪಿ ಕೊಡೋಕ್ಕಾಗಲ್ಲ ನಾವು. ಯಾರಾದರೂ ತಗೊಳ್ತಾರೆ ಹಳೆ ಟೋಪಿ ತಗೊಳ್ತಾರೆ ಶಿವರು.
ಅದರಿಂದ ಇವೆಲ್ಲ ಕೆಲವು ನಾವು ನಿಜವಾಗ್ಲೂ ಬದ್ಧತೆಯಿಂದ ಮಾತಾಡಬೇಕಾಗತ್ತೆ. ರಾಜಕಾರಣ ಅಥವಾ ಮತಗಳಿಕೆಗೆ ಸೀಮಿತವಾಗಿ ಇವತ್ತು ರಾಜಕಾರಣ ಹೋಗ್ತಾ ಇದೆ. ಇವತ್ತೇನು ನಮ್ಮ ಸ್ನೇಹಿತರು ಹೇಳಿದ್ರು, ಇವತ್ತು ಓಸ್ಯಾಟ್ನ ಸಂಸ್ಥೆ ಏನು ಇವತ್ತು ಮಾಡ್ತಾ ಇದೆ ಕೆಲಸ, ನಿಜವಾಗ್ಲೂ ಅದು ನಾವೆಲ್ಲರೂ ಬಹಳಷ್ಟು ಪ್ರಶಂಸೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. One school at a time ಅಂತ ಹೇಳಿದ್ರೆ ಬಹಳ ಜವಾಬ್ದಾರಿಯುತವಾಗಿ, ಯಾಕಂದ್ರೆ ಅದು ಪ್ರಾರಂಭ ಒಬ್ಬೊಬ್ಬರಾಗೆ.